ಯಾಕೆ ಹೇಳ್ತಾ ಇರೋದು? ಏನಾಯ್ತು? ಹಾ, ಹೊಟ್ಟೆ ಹಸ್ತದಾ? ಅಡಿಗೆ ಮಾಡೋದಲ್ಲ, ಬಿಸಿ ಬಿಸಿ ತಿನ್ ನಡಿ. ಯಾಕೆ ಹೇಳ್ತಾ ಇರೋದು? ಅಯ್ಯೋ, ಯಾರೋ ಏನೋ ಇಟ್ಕೊಂಡು ಒಯ್ದ್ಬಿಟ್ಟವ್ರೆ, ಅದಕ್ಕೆ ಅಳ್ತಾವನೆ ಪಾಪ. ಅಯ್ಯೋ, ಯಾರೋ ಒಯ್ದಿದ್ ನಿನ್ನ? ಹಾ, ಅದು ಯಾವನ ಯಾವಳ ಒಯ್ದಿದ್ ನಂಗೆ ಕೇಳು ನೋಡು, ಸರಿಯಾಗಿ ಮಾಡ್ತೀನಿ ಎಲ್ಲಾರ್ಗು. ಅಲ್ಲ, ನನ್ನ ಗಂಡನೇ ಒಯ್ಯೋಷ್ಟು ಧೈರ್ಯ ಬಂದ್ಬಿಡ್ತಾ ಅವ್ರಕ? ಅವ್ರ ಎದುರು ಬಿದ್ದೋಗ.
ಅಯ್ಯೋ, ಯಾವುದೋ ಕರ್ಮ ನಂಗೆ ಹೋಗು.
ಅದು ನೋಡು, ಪೈಪುಗಳಾಗ ಸುದ್ದಂಗೆ ಸುರಿತಾ ಇರೋದು ಕಣ್ಣೀರು. ಓಹೋ ರಾಮ್ ರಾಮ. ಅತ್ತೆ ಅತ್ತೆ ಅತ್ತೆ, ಬಿರಿನ್ ಬಾತೆ. ಯಾಕೆ ಸವಿತಾ, ಏನಾಯ್ತು? ಈ ಅತ್ತೆ ಬಾಯೇ ಬಿಡಲ್ಲ, ಏನು ಮಾತಾಡಿದ್ರು. ನೋಡು, ನಮ್ಮ ಯಜಮಾನ ಅಲ್ಲಿ ಗೊಳೋ ಅಂತ ಅಳ್ತಾವನೆ. ಯಾರೋ ಏನೋ ಒಯ್ದಿದ್ರೋ ಏನ್ ಕತೆನೋ. ನಂಗೆ ಈ ಊರು ಅಷ್ಟು ಅಪ್ನ ಹೇಳೋ ಹೆಸ್ರು ತಿಳಿಯಲ್ಲ. ಅದೇನೋ ನೀನೇ ಕೇಳ್ಬಾ. ಲೇ ಶಿವ, ಯಾಕೋ ಯಾಕೋ ಹಿಂಗಳ್ತಾ ಇದೀಯ? ಏನಾಯ್ತಾ ಲೇ, ಯಾಕೋ?
ಅಯ್ಯೋ ಹೋಗಮ್ಮ, ನಂಗೆ ಯಾವುದೋ ಇದು ಹಣೆ ಬರ. ಊಟ ಕೊಡು ಅಂದರೆ ಕಾಪಿ ಕೊಡ್ತಾಳೆ, ಕಾಪಿ ಕೊಡು ಅಂದರೆ ಊಟ ಕೊಡ್ತಾಳೆ. ಏನು ಕಾಟ ಕೊಡ್ತಾಳಮ್ಮ ನಂಗೆ. ಅನ್ಯಾಯವಾಗಿ ಊಟನೇ ತಿಂದಿಲ್ಲಮ್ಮ ನಾನು. ನೀರು ಕೊಡಂದ್ರೆ ಒಂದು ಮಕ್ಳಿಗೆ ಉಪ್ಪು ತಂದು ಅನ್ನ ಸಾರಕ್ಕೆ ಬಡಿತಾಳಮ್ಮ. ಅನ್ನ ಇಕ್ಕೊಂಡ್ರೆ ಒಂದು ಮಕ್ರಿ ಸಾರು ತಂದು ಸುರಿತಾಳೆ.
ಅಯ್ಯೋ, ಅಷ್ಟೇನಾ? ನಾನು ಇನ್ನೇನೋ ಅನ್ಕೊಂಬಿಟ್ನಿ, ನೀನು ಗೋಳಾಡ್ತಾ ಇರೋದು ನೋಡಿ. ಅಯ್ಯೋ ಕರುಮುವೆ. ಅಯ್ಯೋ, ಅಷ್ಟು ಕೇಳಕ್ ಗಂಡು ಹುಡುಗ ನಾನು ಹೇಳೋದಾ? ಹಾ.
ಅಮ್ಮೋ ಹಂಗಲ್ಲಮ್ಮೋ, ರಾತ್ರಿ ಎಲ್ಲ ಮಾತಾಡು ಮಾತಾಡು ಮಾತಾಡು, ಬೆಳಗ್ಗೆಯಿಂದ ನಾನು ಕೂಡ ಮಾತೇ ಆಡಿಲ್ಲ, ಮಾತಾಡು ಮಾತಾಡು ಅಂತ ಎಬ್ಬರು ಸಾಯ್ತಾಳಮ್ಮ. ನಿಂತೋಗಕ್ಕೆ ಬಿಡಲ್ಲ ನನ್ನನ್ನು. ಬೆಳಗ್ಗೆಯಿಂದ ಮಾತಾಡಿದ್ದೀನಲ್ಲ, ಇನ್ನೇನು ಇವಾಗ ಮಲ್ಕ ಅಂತಂದ್ರು ಹೇಳಿದ ಮಾತು ಕೇಳಲ್ಲಮ್ಮೋ. ಆವತ್ತೇ ನಾನು ನಿನ್ನ ಮಾತು ಕೇಳಬೇಕಾಗಿತ್ತು. ಏನೋ ಗಿವ್ಡುಡ್ಗೆ ಅವಳಿಗೊಂದು ಬಾಳ್ ಕೊಡೋಣ ಅಂತ ಮಾಡಿದ್ರೆ ನೋಡಮ್ಮ ನನ್ನ ಪ್ರಾಣ ತಿಂತಾಳೆ, ನಂಗೆ ಹೊಟ್ಟೆ ಸಿಗ್ತದಮ್ಮ, ಇನ್ಮೇಲೆ ನೀನೇ ಊಟಕ್ಕೆ ಇಕ್ಕಮ್ಮ ನಂಗೆ. ಹಿಟ್ಟು ಎತ್ಕೊಂಬಂದ್ರೆ ಸಾರು ಎತ್ಕೊಂಬತ್ತಾಳೆ, ಸಾರು ಎತ್ಕೊಂಬಂದ್ರೆ ಹಿಟ್ಟು ಎತ್ಕೊಂಬತ್ತಾಳೆ. ಉಪ್ಪು ಸಾಲಿಲ್ಲ ಉಪ್ಪು ಸಾಲಿಲ್ಲ ಅಂತ ಉಪ್ಪು ತಂದು ತಂದು ಹಾಕ್ತಾ ಇರ್ತಾಳಮ್ಮ, ಬೇಡ ಬೇಡ ಅಂದ್ರು.
ಅಯ್ಯೋ ಸುಮ್ಮನೆ ಇರೋ ಶಿವ, ಅದೇನು ಹಂಗಂತೀಯ? ನಮ್ಮನೆ ಮಗುವಲ್ಲ ಅವಳು, ನಾವೇ ದೂಷಣೆ ಮಾಡಿದ್ರೆ ಹೆಂಗ? ಹಾ, ಅಯ್ಯೋ ಒಳ್ಳೆ ಹುಡುಗನಪ್ಪ ನೀನು. ಏನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಅವಳು ಒಂದೆರಡು ದಿವಸ ತಿಳ್ಕೊಂತಾಳೆ ಇವಾಗ ವಸ್ತು.
ಏನು ವಸ್ತು ಏನೋ ಹೋಗಮ್ಮ, ನನ್ನ ಹಣೆ ಬರೋನೇ ಚೆನ್ನಾಗಿಲ್ಲ.
ಅತ್ತೆ ಅತ್ತೆ, ಯಾಕಂತೆ ನಮ್ಮ ಯಜಮಾನ್ ಹೇಳ್ತಾ ಇರೋದು? ಅಯ್ಯೋ ಏನು ಇಲ್ಲ ಹೇಳಮ್ಮ, ಸುಮ್ಮನೆ ಅವನಿಗೇನೋ ತನ್ನೋತವಂತೆ ಅದಕ್ಕೆ ಹೇಳ್ತಾವನೆ. ಯಾರನ್ನು ಒಯ್ದ್ಬಿಟ್ಟು ಅಂತೀನ? ಯಾಕಂತೆ? ಏನೋ ತಿರುಗಿ ಮಾಡ್ತಾನೆ, ಅದಕ್ಕೆ ಒಯ್ದು ಕಳ್ಸವ್ರ ಅವ್ರು ಬಿಡುವ.
ನೋಡ್ದೇನಮ್ಮ, ನೋಡ್ದ, ನಾನೇನು ತೀಟಲ್ ಮಾಡ್ಲಮ್ಮ? ರಾತ್ರಿ ಸೊಲಿಗ್ಲಿದ್ವಮ್ಮ, ಬೀಸಣಿಗೆ ಬೀಸ್ತಾ ಇದ್ದು, ಆದ್ರೆ ಇದ್ದಿದ್ದು ಕಂಬಿ ತರ್ಸ್ಕೊಂತು ಹೋಗಿರೋ ಅರ್ಶಿನ ಪುಡಿ ಎತ್ಕೊಂಬ ಹೋಗಂತ ನಾನು ಹೇಳಿದ್ರೆ ಖಾರ ಪುಡಿ ತಂದು ಮೆತ್ತವಳಮ್ಮ.
ಅಯ್ಯೋ ಒಳ್ಳೆ ಕರ್ಮ ಆಯ್ತಲ್ಲ ಶಿವ. ಹಾ.
ಲೇ ಶಿವ, ಯಾಕೋ ಅಳ್ತಾ ಇದೆಯಾ? ರುದ್ರ, ಲೇ, ಇದ್ಯಾಕೆ ಹೆಂಗ್ಸ್ರ ತಂಗಲ್ತಾ ಇದೆಯಾ? ಏನಾಯ್ತಾ ನಿಂಕ?
ರುದ್ರ ನೋಡ್ ರುದ್ರ, ನಿಮ್ಮ ಅಣ್ಣನ ಯಾರೋ ಒಯ್ದ್ಬಿಟ್ಟವ್ರಂತೆ, ಅದ್ಯಾರೋ ಏನೋ ವಿಚಾರಿಸ್ಕ. ಆವಾಗಿಂದ ಒಂದೇ ಸಮನ ಗೋಳಾಡ್ತಾವನೆ.
ಏಯ್, ಯಾರೋ ಒಯ್ದಿದ್ ನಿನ್ನ? ಯಾವನು ಒಯ್ದನೋ? ಯಾರು ಒಯ್ದಿದ್ದು? ಅಯ್ಯೋ, ಯಾರು ಒಯ್ದಿಲ್ಲ ಕಲ್ದಿರಲೇ. ನಿಮ್ಮ ಅತ್ತಿಗೆ ಮಾತಾಡಿ ಕೇಳ. ಅವಳ ಹತ್ರ ಹೇಗ್ಲಾಡಿದ್ರೆ ನಾನು ಹಿಂಗೆ ಹತ್ಕೊಂಡು ಕುತ್ಕೊಂಡಿದ್ದೀನಿ, ಯಾರೋ ಒಯ್ತಾರೆ ನನ್ನ? ಮತ್ತೆ ಇನ್ಯಾಕೆ ಅಳ್ತಾ ಇದೆಯಾ? ಹೇಳ್ಬಿಟ್ಟಾನ ಅಳು. ಅಯ್ಯೋ ಒಳ್ಳೆ ಕರ್ಮ, ಅದೇನೋ ಹೇಳ್ಬಿಟ್ಟಾನ ಅಳು ಸಾಯಿ.
ಅಲ್ಲಿ ಕೇಳ್ತಾವನಲ್ಲ ರುದ್ರನು, ಹೇಳು ಅದೇನೋ ಬಾಯ್ ಬಿಟ್ಟು. ನನ್ಗೇನೋ ಈ ಊರಾಗಿನ ಜನಗಳು ಹೊಸಬ್ರು ತಿಳಿಯಲ್ಲ, ರುದ್ರನ್ಕೇನ್ ತಿಳಿಯಲ್ಲ? ಊಟದಾಗಿಂದ ಇದೇ ಊರಾಗವನೆ, ಯಾರು ಹೆಂಗೆ ಅಂತ ಹೇಳು. ಯಾರು ಒಯ್ದಿದ್ ನಿನ್ನ? ಹಾ
ನೋಡ್ದೆ ನಾ ಹೆಂಗೆ ಕೇಳ್ತಾವಳೆ, ಯಾರೋ ಒಯ್ದಾರ ನನ್ನಲ್ಲೇ ರುದ್ರ. ಅಪ್ಪಲೇ, ನೀನು ಅಳೋದು ನಿಲ್ಸಲೇ, ನಾನು ನೋಡ್ಲಾರ್ನಾ ನೀನು ಅಳೋದ್ನಾ? ಅಯ್ಯೋ, ಈ ಹೆಂಗ್ಸ್ರ ಹತ್ರ ಒಂಥರ ನೋಡ್ಬೋದು, ಈ ಗಂಡಸ್ರ ಹತ್ರ ನೋಡೋಕ್ಕಾಗಲ್ಲಪ್ಪ ನಂಕ. ನೀನು ಫಸ್ಟ್ ಅಳೋದು ನಿಲ್ಸೋ ಸಮಯ. ಹೋಗಲೇ, ಬೆಕ್ಕಕ ಚೆಲ್ಲಾಟ ಅಂತೆ, ಇಲ್ಲಿಕ ಪ್ರಾಣ ಸಂಕಟ ಅಂತೆ, ಹಂಗೆ ನಾನು ಬಾದೆ ನಂಗೆ ತಿಳಿಯೋದು. ಸರಿ, ಎಲ್ಲರಿಗೂ ಬಾದಿಗೆ ಇದ್ದಿದ್ದೆ, ನೀನು ಫಸ್ಟ್ ಅಳೋದು ನಿಲ್ಸು, ಅಳೋದು ನಿಲ್ಸು.
ಗಡ್ಚಿಚೆ ಗಡ್ಚಿಚೆ ಬಾ ಸರಸ್ವತಿ. ತಿವಾ ಯಾಕೋ ಹಿಂಗ್ ಹೇಳ್ತಾ ಇದ್ಯಾ? ಏನಾಯ್ತು ತಿವಾ? ಹಾ ಯಾಕ ಅಲ್ತಾಡೋದ್ ನೀನು? ರುದ್ರ ಯಾಕ ತಿವನ ಅಲ್ತಾಡೋದ?
ಅದೇನೋ ಸರ್ಸ್ಬದಕ್ಕ, ಆವಾಗಿಂದ ನಾನು ಕೇಳ್ತಾನೆ ಇದ್ದೀನಿ, ಅಳ್ತಾನೆ ಅವನೇ.
ಇಡು ಬನ್ನಿಡು, ಒಂಚೂರು ಕೆಟ್ಟದಿರು ಒಳಗ. ಅದೇನೋ ಈ ಸರಸ್ವತಕ್ಕನ್ ಬಂದವಳು ಬಂದಂಗೆ ಒಳಕೋತಾವಳೆ. ಹಾ ಏನಿರ್ಬೋದು? ಯಾಕ? ಓ, ನಮ್ಮ ಯಜಮಾನ್ಕೆಲ್ಲ ಊಟ ಇಟ್ಕೊಂಬರಕ್ ಹೋಗಿರ್ಬೇಕೇನೋ, ಊಟ ಇಲ್ಲ ಅಂತ ಹೇಳ್ತಾವನೇನೋ, ಅದಕ್ಕೆ ಹೋಗೋಳೆ. ಎಲ್ಲ ನೋಡ್ಕೊಂಡು ಬಿಡು, ಆಯಮ್ಮನ್ ತಮ್ಮನ್ ಆಯಮ್ಮನ್ ಊಟ ಇಟ್ಕೊಟ್ರೆ ಏನಾಗ್ತದೆ, ಎಲ್ಲ ಇಟ್ಕೊಳ್ಳಿ. ಇರೋ ಸರಸ್ವತಕ್ಕೆ ಹೋಗೋಳೆ ಊಟ ಇಟ್ಕೊಂಬರಕ, ಅದ್ಯಾಕ ಹಂಗೆ ಗೋಳಾಡ್ತಾ ಇದೀಯಾ? ಅಯ್ಯಯ್ಯೋ, ನಿಲ್ಸು ಕಣ್ಣೀರು ಸಾಕು. ಯಾರನ್ನ ಒಯ್ದ್ರ ಊರಾಗ ಅದನ್ನ ಹೇಳು ಅಂತಂದ್ರೆ ಉಸಿರಿಲ್ಲ ಪಸ್ರಿಲ್ಲ, ಊಟ ಬೇಕಂತಂದ್ರೆ ಅದಕ್ಕೂ ಉಸಿರಿಲ್ಲ ಪಸ್ರಿಲ್ಲ. ಹೋಗೋಳಿರು ಊಟ ಎತ್ಕೊಂಬರ್ತಾಳೆ.
ಲೇ ನಿಲ್ಸಲೇ, ನಾನು ನೋಡ್ಲಾರ್ನಾ ನೀನು ಅಳೋದ್ವಾ? ನಿಲ್ಸ.
ಇದೇನ್ ಸರಸ್ವತಕ್ಕ ಹೊಸ ಸೀರೆ ತಂದಿದ್ಯಾ? ಯಾರ್ಕಕ್ಕ? ಓ ಸೀರೆ ಎತ್ಕೊಂಬಂದೇನ್ ಸರಸ್ವತಿ? ಊಚಿಚೆ ನೆನ್ನೆನೆ ಎತ್ಕೊಂಬಂದೆ ತವಿತ ಕೊರೋನಾ ಅಂತ, ಆಮೇಲೆ ಮತ್ತೋಗ್ತಿದೀನಿ ಅದಕ್ಕೆ ಇವಾಗ ತವಿತ ಗೊತ್ತಿನ ತೀರ ಎತ್ಕೊಂಬಂದಿದ್ದೀನಿ ನಾನು. ತಡದಿ ಎತ್ಗೆ ಬೇತು ಬೇತು ಅನ್ಲ, ನಾನು ಕೊರಿಲ್ಲ. ಅಯ್ಯೋ ಎತ್ಕೊಂಡೋಗಿರೋ ಸೀರೆನ ಯಾಕಮ್ಮ ವಾಪಸ್ ಎತ್ಕೊಂಬಂದಿದ್ವ? ಅವಳೆ ಬೆಮ್ಮ ಬಿದ್ದು ಎತ್ಕೊಂಡೋಗಿ ಹೋಗಿದ್ಲೇನೋ, ಕೊಟ್ಬಿಡಕ್ಕಾಗಲ್ಲ ಅವಳಿಗೆ.
ಹ್ಞೂ ಸರ್ಸ್ಬದಕ್ಕೋ, ಸರೋಜ ಅತ್ತಿಗೆ ಕೊಟ್ಬಿಡ್ಬೇಕಾಗಿತ್ತ, ನೀನು ಯಾಕೆ ಎತ್ಕೊಂಬಂದಿದ್ವಾ? ಏ
ಅಯ್ಯೋ ನುದಿಡ ಲಪ್ಪನ್ ಬೇಡ ತತ್ತ ತಂದು ತುಮ್ನೇಡು, ಇದು ಮದ್ವೆ ಅನ್ಕಂತ ತಂದಿಡೋ ತೀಡೆ. ಆ ಮದ್ವೆ ಅನ್ನೋ ಉಕ್ಕಲ್ಲಿ ತುಮ್ನೇಡು ಪಾಪ.
ಸರೋಜ ಅತ್ತಿಗೆ ಬೈಕಂತಾಳ ಏನು?
ಅಯ್ಯೋ ಬೈಕಂತಲ್ಲ, ಬೈಕಂದಿದ್ದೀಡೆ ಇತ್ತಲ್ಲ ಅಯ್ಯಮ್ಮನ್ ತತ್ತ ತತ್ತಪ್ಪ ನೀನು. ಇಂದ ಸವಿತಾ, ಇದು ನಿನ್ ಮದ್ವೆ ತೀಡೆ, ಇಂದ ನಿಂದಿದು. ವಾ ಸೀರೆ ಚೆನ್ನಾಗದಕ್ಕ, ಎಷ್ಟು ಚೆನ್ನಾಗದೆ, ಕೆಂಪು ಕಲರ್ ಸೀರೆ, ಅಲ್ಲೇ ಅಲ್ಲೇ ಬಂಗಾರ ಕಲರ್ ಹೂಗಳು, ಒಳ್ಳೆ ಚೆನ್ನಾಗದಕ್ಕ. ನಡಿಯಕ್ಕ ಉಡ್ಸ್ತೀನಿ, ನಡಿ ಉಡ್ಸ್ತೀನಿ, ಬಿರಿನ್ ರೆಡಿ ಮಾಡ್ತೀನಿ ನಡಿ. ಎಷ್ಟೊತ್ತಂತೆ ಬರೋದು ಗಂಡೋರು? ಅಯ್ಯೋ ನಮ್ಮೂರಾಗು ಹಂಗೆ ಅಕ್ಕ, ಯಾರನ ಗಂಡು ಬಂದ್ರೆ ನಮ್ಮ ಪಕ್ಕದ ಮನೆಗೆ ಒಬ್ಬ ಯಕ್ಕನಿದ್ಲು, ಆಯ್ಕನೇ ಸೀರೆ ಎಲ್ಲ ಉಡ್ಸ್ತಾ ಇದ್ದಿದ್ದು. ಆಮೇಲೆ ಆಮೇಕ ನಾನು ಕೇಳ್ಕೊಂಡೆ, ಏನ್ ಮಾಡಕ್ಕಾಗಲ್ಲ, ಮದ್ವೆ ಆಗಿ ಹೊಸ್ದಾಗ ಸರಿಯಾಗಿ ಸೀರೆ ಉಡಕ್ ಬರಲ್ಲ. ಹ್ಞೂ ಹಂಗೆ ಇರ್ತಾರ ಎಲ್ಲ ಹೆಂಗ್ಸ್ರು ಕಲ್ಕಂತಾರ ಬಿಡು. ನಡಿ ನಡಿಯಕ್ಕ ಉಡ್ಸ್ತೀನಿ, ಉಡ್ಸ್ಬಿಟ್ಟು ಆ ಟೋಪಿ ತೆಗ್ದಾಕಕ್ಕ ನೀಟಾಗಿ ತಲೆ ಬಾಚ್ಬಿಟ್ಟು ಆ ಜಡೆ ಹಾಕಿ ಹೂಗಳು ಮುಡಿಸ್ತೀನಿ ನಡಿ. ಕೌ ಅದ್ಯಾಕೆ ಹಂಗ್ ಬಾಯ್ ಬಿಟ್ಕೊಂಡು ನಿಂತಿದ್ಯಾ? ನಡಿ ರೆಡಿ ಮಾಡ್ತೀನಿ ನಡಿ. ಆ ಟೋಪಿ ತೆಗ್ದಾಕು ಫಸ್ಟ್, ಒಳ್ಳೆ ಚಿಕ್ಕ ಮಕ್ಳು ಹಂಗ್ ಟೋಪಿ ಹಾಕೊಂಡಿದ್ಯಾ?
ನೋಡಿ ಎಲ್ಲರೂ ಹೊರಟೋಗ್ಬಿಟ್ರು, ನಾನು ಬಿಟ್ಬಿಟ್ಟೆ. ನನ್ನ ಕಷ್ಟ ಕೇಳೋರೇ ಇಲ್ಲ.
ಹೇ ಮುಚ್ಚ ಭಯ, ಮುಚ್ಚ ಭಯ, ಹೆಂಗ್ಸ್ರ ತಂಗಳ್ತಾ ಅಂತೇಳಿ ಇವನು ಗೊಳೋ ಅಂತ. ನಿಲ್ಸ ಕಣ್ಣೀರು. ಹೇಳ ಇವಾಗ, ಏನ ನಿನ್ ಬಾಧೆ ಹೇಳಿ ಇವಾಗ, ಏನು ಬೇಕು ನಿಂಕ ಹೇಳ. ಅದೇನ ಬಾಧೆ ಆಗಲಿ ಅದೆಲ್ಲನೇ ಇರಲಿ ತಂದ್ಕೊಡ್ತೀನಿ ನಾನು. ಏನು ಬೇಕು ನಿಂಕ? ಇಲ್ಲ ಯಾರನ್ನ ಬೈದ್ರಾ, ಏನನ್ನ ಅಂದ್ರಾ, ಇಲ್ಲ ಯಾರನ್ನ ಒಯ್ದ್ರಾ, ಏನಾಯ್ತಂತ ಹೇಳ. ಏನು ಹೇಳ್ದಿರ ಗೊಳೋ ಅಂತ ಹತ್ಕೊಂಡು ಕೂತಂತಡಿ.
ಅವ್ನು ಯಾಕೆ ಕಲ್ತಾವನಂದ್ರೆ ಇವನೊಂದ್ ಕೆಲಸ ಹೇಳಿದ್ರೆ ಅವಳೊಂದ್ ಕೆಲಸ ಮಾಡ್ತಾಳಂತೆ, ಅದಕ್ಕೆ ಕಲ್ತಾವನೆ.
ವಾ ಅಷ್ಟೇನಾ? ನಾನು ಇನ್ನೇನು ಅನ್ಕೊಂಡಲ್ಲೋ. ಏನು ಮಾಡೋಕ್ಕತ್ತದ, ಕಿವಿಗೆ ಕೇಳಿಸಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ. ಅದಕ್ಕೆ ಹತ್ಕೊಂಡು ಕೂತ್ಕೊಂಡ್ರೆ ಆತದೇನಾ? ಹಾಂ, ಅದೇನು ಹೇಳೋದು, ಹೋಗಿ ಹತ್ರಕ್ಕ ಕಿವಿ ಹತ್ರಕ್ಕ ಹೇಳು. ನೀನು ದೂರದಿಂದ ಹೇಳ್ಬಿಟ್ರೆ ಏನು ಅರ್ಥ ಆಗ್ಬೇಕು ಅವಳಿಗೀಕ? ಅಯ್ಯೋ ನಾನು ಇನ್ನೇನು ಅನ್ಕೊಂಡೆ. ಸರಸ್ವತಕ್ಕ ಎತ್ಕೊಂಡೋಗಿ ಸರೋಜಿ ಎತ್ಕಿ ಕೊಟ್ಬಿಡೋಗೋ, ನಿನ್ ಬೈಕಂತಾಳೆ.
ಅಯ್ಯೋ ಹೋಗ್ ನುದ್ಡ, ಏನಕ್ಕಂತ ತಂದಿಡ ತೀಡ ಅಯ್ಮನ್ ಕೊರೋದ್ ಬೇಡ, ಲಪ್ಪನ್ ಬೇಡ ತೀಡ ತತ್ತದನಂತೆ ತುಣಿತನ ಇಕ್ಕೊಂಡು ಬಿಡು ಈ ತೀಡೆ, ಪಾಪ ಅವಳ್ಕಂತ ತಂದಿಡು ತಾನೆ. ಅಕ್ಕ ನಡಿಯಕ್ಕ, ಬಿರಿನ್ ರೆಡಿ ಮಾಡ್ತೀನಿ ನಡಿಯಕ್ಕ. ಹೋಗ್ಲು ಇತ್ಲಾಗೆ ಎಲ್ಲಿ ಸಿಕ್ಕಿದ್ವು ಅವೇ ಕಟ್ಟಿಕ್ಕಿದ್ದೀನಿ, ಅವೇ ಮುಡಿಸ್ತೀನಿ ನಡಿ. ಅಯ್ಯೋ ನಾಮ ಹೆಂಗಪ್ಪ ಹೇಗೋದು ಯಮನ ಹತ್ರ ಕಡಿಮೆವೆ. ಆ ಲೇತಿವ ಹೆಂಗೋ ಎತ್ತೀಯ ಇವಳ ಹತ್ರ.
ಸರಸ್ವತಕ್ಕ ಯಾಕೆ ಹೇಳ್ತೀಯಕ್ಕ ಅದ್ರ ಕತೆ ಯಾಕೆ ಹೇಳ್ತೀಯ? ನಮ್ಮ ಅಮ್ಮನ ಆವತ್ತು ಹೇಳಿದ್ಲು ಬೇಡ ಬೇರೆ ಯಾವ್ದನ ಹೆಣ್ಣು ಮಾಡ್ಕೊಳ್ಳೋಣ ಅಂತ. ನಾನೇನೋ ಕಿವಿಗೆ ಕೇಳಿಸಲ್ಲ, ಕಲ್ದಿರೋ ಬಿದ್ದಿತ್ತಾಳೆ ಮುಡ್ಕಾಗ ಅಂತ ನಾನು ಅನ್ಕೊಂಡ್ರೆ ಈ ಕಾಟ ಕೊಡ್ತಾಳೆ ಅಂತ ಯಾರಿಗಕ್ಕ ತಿಳಿಯೋದು? ಏನು ಕಾಟ ಕೊಡ್ತಾಳೆ ಹೋಗು ಸರಸ್ವತಕ್ಕ. ಶುರು ಮಾಡ್ಕೊಂಡು ಒಂದು ತಿರ್ಗ. ಲೇ ನಿಲ್ಸಲೇ ನಿಲ್ಸೋ, ಏನೋ ನಮ್ಮ ಮನೆಯವರು ಸರೋದ್ರಿ, ಯಾರೋ ಬೇರೆಯವ್ರು ಬಂದ್ರಿ ಏನು ಅನ್ಕೊಂಡಲ್ಲೋ, ನಿಲ್ಸ.
ಚಿಚೆ ನಮ್ ಗುಂದರಮ್ ನಾಳಲ್ಲ, ಅವಳು ಹುಡ್ಕ ಓದ್ತಾ ಇದ್ದೀನಿ ನಾನು. ಅದೇ ಸರಸ್ವತಿ ಇವಾಗ ಏನೋ ನಮ್ ಗುಂದರಮ್ ಊರ್ಕ್ ಹೋಗ್ಬೇಕಂತೆ, ಅದಕ್ಕೆ ಓದ್ತಾ ಇದ್ದೀನಿ ನಾನು. ಎಲ್ ಬಿತ್ತು ಅತ್ತಿಡಕ್ ಹೋಗ್ಬಿತ್ತು ಹೋಗೋಣ ಅಂತ ಬಂದೆ. ಹ್ಞೂ ಹೋಗ್ ಹೋಗಮ್ಮ. ಇಂದ ಸರಸ್ವತಕ್ಕ ನಡಿ, ರೂಮಕ್ಕ ಸೀರೆ ಉಡ್ಸ್ತೀನಿ ನಡಿಯಕ್ಕ ನಡಿ. ಅತ್ತೆ ಸರಸ್ವತಕ್ಕನ ಕ್ಯಾ ಸೀರೆ ಉಡ್ಸ್ಬಿಟ್ಟು ಕಳಿಸ್ತೀನಿ ಇರು, ಯಾರೋ ಗಂಡು ನೋಡೋರು ಬರ್ತಾರಂತೆ. ಸರಸ್ವತಿದಲ್ಲ ಮಾಡು ಸೀರೆ ನಿಂದು, ನಿಂದದು ಸೀರೆ ಅವಳು ನಿಂಕಂತ ತಂದ್ಕೊಟ್ಟಿರೋದು, ನೀನು ಉಟ್ಕ, ಅವಳಿಗೆ ಯಾರು ಗಂಡು ನೋಡೋರು ಬಂದಿಲ್ಲ. ಓ ನಂದ ಸೀರೆ, ಓ ಬೋಲ್ ಚೆನ್ನಾಗದತ್ತೆ ಸೀರೆ. ಸರಸ್ವತಕ್ಕ ಕುಡಿತ ಸೀರೆ ಕೊಡು ಕೊಡು, ನಾನೆಲ್ಲ ನಿಂಗೇನೋ ಅನ್ಕೊಂಡೆ, ನಂಕ ತಂದಿರೋದು ಕೊಡಕ ಸೀರೆ ಚೆನ್ನಾಗದೆ, ಕಲರು ಎಲ್ಲ ಚೆನ್ನಾಗದಕ್ಕೋ ಸೀರೆ, ನಂಗೆ ಇರ್ಲಿ ಬಿಡು. ಮುದುಡ ಪಾಪನ್ ತಾತನು ಹೇಳ್ತಾನೆ ಕಾಲನ್ನ ಬಿಟ್ಟು ಓಡ್ಬೇಕಂತೆ, ಲಪ್ನ ಹತ್ರ ಹೇಳ್ಬಿಟ್ಟು ಕಾಲನ್ನ ಬಿಟ್ಕೊಡ್ಬೇಕಂತೆ.
ಯಾರು ಆ ಪಾಪ ಅಂತ ಹೇಳಿದ್ನೆ?
ಹ್ಞೂ ಹೇಳನು, ಲಪ್ನ ಹತ್ರ ಮಾತಾಡ್ತಾನಂತೆ.
ಹ್ಞೂ ಮಾತಾಡ್ತಾನೆ ಮಾತಾಡ್ತಾನೆ, ನನ್ನ ಹತ್ರ ಮಾತಾಡು ಅಂತ ಹೇಳ್ಬೇಕಾಯ್ತು. ಗೂಬುಗೆ ಕೇಳಿ ಸರಿಯಾಗಿ ಅಂಟಿಸ್ತಾ ಇದ್ನಿ, ದೊಡ್ಡವನು ಅನ್ನೋ ಮರ್ಯಾದೆ ಇಲ್ದಿರಾ. ಓಹೋ ಬಿಡ್ಸ್ಕೊಡ್ಬೇಕಂತೆ ಬಿಡ್ಸ್ಕೊಡ್ಬೇಕು, ಬಿದ್ದಿರ್ಲಿ ಬಿಡು ಒಂದೆರಡು ದಿವಸ, ದುರಂಕಾರ ಅಣಗ್ತದ ಅವನ್ಕ. ಏ ಶಿವ ಬಾರ, ಕೆರೆ ತುಂಬ ಹೋಗೈತಂತೆ, ಊರಾಗಿನ ಜನಗಳೆಲ್ಲ ಹೋಗಿ ನೋಡ್ಕೊಂಬತ್ತವ್ರೆ, ನಾವು ಹೋಗೋಣ. ಲೇ ನಮ್ಮೂರ್ ಕೆರೆ ತುಂಬಿಡ್ತಂತ? ಊನಲ್ಲೇ ಚೆನ್ನಾಗದಂತೆ ನೋಡಕ್ಕ, ಬಾರ ಹೋಗೋಣ.
ಹೋಗ್ರಪ್ಪ ಹುಷಾರು, ನೀರ್ ಹತ್ರಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹೊಸ ನೀರು. ಇನ್ನ ಅದಕ್ಕೆ ಏನು ಬಲಿ ಗಿಲಿ ಕೊಟ್ಟಿಲ್ಲ, ದೀಪಗಳು ಮಾಡಿಲ್ಲ, ಏನೂ ಇಲ್ಲ. ಸುಮ್ಮನೆ ಹಂಗೆ ನೋಡ್ಕೊಂಡು ಹೊರಟು ಬರ್ರಿ, ಇಳಿಯೋದು ಮಾಡೋದೆಲ್ಲ ಮಾಡ್ಬೇಡ್ರಪ್ಪ.
ಇಲ್ಲ ಹೇಳಮ್ಮ, ನೋಡ್ಕೊಂಡು ಹೊರಟು ಬರ್ತೀರಿ. ಏನು ಕಿಳಿಯ ನೀರಕ್ಕ ನಾವು.